ಶ್ರೀರಾಮ. ಇದ್ರಾಗಾರ ಮಾಡ್ತಾರ, ನಿಂದಕ್ಕೆ ಶೇರ್ ಮಾಡ್ತೀನಿ.
ಯಾವ್ದ್ರಲ್ಲಿ ಮಾಡು?
ಭಾಳ ಹೊತ್ತು ಮಾಡಬೇಡ, ಸ್ಟೋರೇಜ್ ಇಲ್ಲ.
3 ನಿಮಿಷ ಮಾಡು.
ಸಾಕ ಇಷ್ಟಿದ್ರ?
ಏ, ಸಾಕು ಸಾಕು, ಬೇಕಾದಷ್ಟು.
ಇಷ್ಟು ಬೇಕಾ?
ಬೇಡ.
ವೇದಂ ಜಿತೇಂದ್ರಿಯಂ ಬುದ್ಧಿಮತಾ.
ರಘುನಂದನರ ಭಕ್ತ, ಅದುವೇ ರಾಮಸ್ಮರಣೆಯ ಮಾಯೆಯನ್ನು ರಚಿಸುತ್ತಿರುವುದು ಯಾವುದೇ ಸಂಕೋಚವಿಲ್ಲದೆ. ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ, ಇದು ಲಂಕೇಶನ ಕುತಂತ್ರವೇ. ಯಾರೇ ಆಗಲಿ ಅದೇ.
ನನಗೆ ಯಾವುದರ ಭಯವಿತ್ತೋ ಅದೇ ಆಯಿತು. ಮಾತೆ ಸೀತೆ ನನ್ನನ್ನು ಮಾಯಾವಿ ಎಂದು ತಿಳಿದಿದ್ದಾರೆ. ಮಾತೆಗೆ ವಿಶ್ವಾಸ ಮೂಡಿಸಲು ನಾನೀಗ ಹೀಗೆ ಮಾತನಾಡಬೇಕು. ಅದು ಮಾತೆ ಸೀತೆ ಹಾಗೂ ಪ್ರಭು ಶ್ರೀರಾಮನಿಗೆ ತಿಳಿದ ಮಾತು. ಪ್ರಭು ಶ್ರೀರಾಮರ ನಾಮವನ್ನು ಜಪಿಸುತ್ತಿದ್ದವನು ನಾನೇ. ಪ್ರಭು ಶ್ರೀರಾಮರ ಸೇವಕನೂ ನಾನೇ. ಅವರ ದೂತನಾಗಿ ಇಲ್ಲಿಗೆ ಬಂದಿರುವೆನು.
ವಾನರ ರಾಜ, ನಿನ್ನನ್ನು ನೋಡುತ್ತಲೇ ನನ್ನ ಹೃದಯ ಹಾಗೂ ಮನದ ಎಲ್ಲಾ ಸಂತಾಪಗಳು ದೂರವಾದವು. ನಿನ್ನ ಈ ಸುಂದರ ವಾಣಿಯನ್ನು ಕೇಳಿ ನನ್ನ ಮನಸ್ಸು ಆನಂದ ಹಾಗೂ ಉತ್ಸಾಹದಿಂದ ನಲಿದಾಡಿತು. ಹೇಗೆಂದರೆ ಎಷ್ಟೋ ವರ್ಷಗಳಿಂದ ಒಣಗಿದ ವೃಕ್ಷದ ಮೇಲೆ ಮಳೆಯ ಹನಿಯ ಸಿಂಚನವಾದಂತೆ.
ಆದಾಗ ಅವಶ್ಯವಾಗಿ ಸತ್ಯತೆಯ ದೃಢೀಕರಣ ಕೇಳುತ್ತಾಳೆ. ಅವಳು ಕೇಳಿದಾಗ ನೀನು ಇದನ್ನು ನೀಡು. ಈ ಉಂಗುರ ನಿನ್ನ ಸತ್ಯತೆಗೆ ದೃಢೀಕರಣವಾಗಿರುತ್ತದೆ. ಇದನ್ನು ಕಂಡಾಗ ಸೀತೆಗೆ ತಿಳಿಯುವುದು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಚಂದ್ರ, ಪರಪುರುಷನನ್ನು ಕ್ಷಣ ಮಾತ್ರವಾದರೂ ಚಿಂತಿಸದಿರುವ, ನಿಮ್ಮಲ್ಲೇ ತನ್ನನ್ನು ಸಂಪೂರ್ಣವಾಗಿ ಸಮರ್ಪಿಸಿಕೊಂಡಿರುವ ಪರಮ ಪತಿವ್ರತೆಯಾದ ಸೀತಾದೇವಿಯನ್ನು ನಾನು ಕಂಡೆ. ಅವರು ಅಲ್ಲಿ ಕುಳಿತು ನಿಮಗಾಗಿ ಉಗ್ರ ತಪಸ್ಸು ಮಾಡುತ್ತಿದ್ದಾರೆ.
ಹನುಮಂತ, ನನ್ನ ಸೀತೆ ನಿನ್ನಲ್ಲಿ ತನ್ನ ದುಃಖವನ್ನು ಹೇಳಿಕೊಂಡಳೆ?
ಹೌದು ಪ್ರಭು, ಎಂದಿಗೆ ನನ್ನ ಸ್ವಾಮಿ ಬಂದು ಆ ರಾಕ್ಷಸನ ಬಂಧನದಿಂದ ಬಿಡಿಸುತ್ತಾರೋ ಎಂದು ಗಳಿಗೆ ಗಳಿಗೆಯನ್ನು ಎಣಿಸುತ್ತಿದ್ದಾರೆ. ನನ್ನ ಮಾತಿನಲ್ಲಿ ನೀವು ಸಂದೇಹ ಪಡದಿರಲೆಂದು ನಿಮ್ಮಿಬ್ಬರ ಏಕಾಂತದಲ್ಲಿ ನಡೆದ ಕಾಕಾಸುರನ ಪ್ರಸಂಗ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.